ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಸಾಕಷ್ಟು ಬೆಳವಣಿಗೆಗಳಾಗಿದ್ದಾವೆ. ಆದರೆ ಇಲ್ಲಿ ಒಂದಿಷ್ಟು ಸಂಶಯಗಳು, ಒಂದಿಷ್ಟು ಅನುಮಾನಗಳು, ಒಂದಿಷ್ಟು ಕುತೂಹಲಗಳು, ಇದೇ ರೀತಿ ಸಾಕಷ್ಟು ಗೊಂದಲಗಳು ಈ ರೀತಿಯಾಗಿ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನರ ಮನಸ್ಸಲ್ಲಿ ಕಾಡ್ತಾ ಇರುವಂತಹದ್ದು. ಇನ್ನು ಈ DCM ಆಗಿರ್ತಕ್ಕಂಥ DK Shivakumar ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮುಸುಕುದಾರಿ ಒಬ್ಬ ಖಾಲಿ ಡಬ್ಬ, ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ನಡೆದಿದೆ ಎಂಬ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಹೇಳಿಕೆಯ ಕುರಿತಾಗಿ ಒಂದಿಷ್ಟು ಚರ್ಚಿಸೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಒಬ್ಬ ಸರ್ಕಾರದ ಉನ್ನತ ಸ್ಥಾನದಲ್ಲಿರುವಂತಹ ರಾಜಕಾರಣಿಯಾಗಿ, ಜನಪ್ರತಿನಿಧಿಯಾಗಿ ಯಾವುದ್ರ ಬಗ್ಗೆ ಏನು ಮಾತನಾಡಬೇಕು ಎಂಬ ಒಂದು ಕಾಮನ್ ಸೆನ್ಸ್ ಈ ವ್ಯಕ್ತಿಗೆ ಇಲ್ಲ ಅಂತ ಕೂಡ ಹೇಳ್ಬಹುದು. ಅದರ ವೈಯಕ್ತಿಕವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಹಿಂದೂ ಮುಸ್ಲಿಂ ಆಗಿರ್ಬೋದು, ಪಕ್ಷ BJP, Congress, JDS ಯಾವುದನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಒಬ್ಬ ಮನುಷ್ಯತ್ವ ಹೊಂದಿರುವಂತಹ ಮನುಷ್ಯರಾಗಿ ಈ ಒಂದು ವಿಡಿಯೋನ ನೋಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಿಮಗೆ ಮನುಷ್ಯತ್ವ ಅಥವಾ ಈ ಒಂದು ವಿಡಿಯೋನ ನೋಡೋದಕ್ಕೆ ಬೇರೆ ಬೇರೆ ಗೊಂದಲಗಳು ಇದ್ರೆ ದಯವಿಟ್ಟು ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ವಿಡಿಯೋನ ನಿಮ್ಮ ಮನಸ್ಸಲ್ಲಿ ಬ್ಲ್ಯಾಂಕ್ ಆಗಿ ಯೋಚನೆ ಮಾಡದನೆ ಈ ಒಂದು ಮಾಹಿತಿಯನ್ನು ನೀವು ಕೇಳಿದ್ರೆ ಖಂಡಿತವಾಗಿಯೂ ನಿಮ್ಗೆ ಒಂದು ಗೊಂದಲ ಅನ್ನೋದು ಏನಿದೆಯಲ್ಲ, ಒಂದು ಕುತೂಹಲ ಅಂತ ಏನಿದೆಯಲ್ಲ, ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಎಂಬ ಒಂದು ಭರವಸೆ ನಾನು ಕೊಡಬಲ್ಲೆ. ಆರಂಭದಲ್ಲಿ ಹೇಳಿದ ಹಾಗೆ DK Shivakumar ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಮುಸುಕುದಾರಿ ಒಬ್ಬ ಖಾಲಿ ಡಬ್ಬ, ಅದು ಸೌಂಡ್ ಮಾಡ್ತಾ ಇದೆ, ಧರ್ಮಸ್ಥಳದ ಮೇಲೆ ಷಡ್ಯಂತರ ನಡೀತಾ ಇದೆ ಎಂಬ ಮಾತನ್ನ ಹೇಳಿರ್ತಕ್ಕಂಥದ್ದು. ಈ ಒಬ್ಬ DCM ಏನಿದ್ದಾನೆ, ಈ DCM ಇವರದೇ ಸರ್ಕಾರ ಇರುವಂತದ್ದು. ಇವರದೇ ಸರ್ಕಾರದಲ್ಲಿ SIT ಕೂಡ ರಚನೆ ಆಗಿರುವಂತದ್ದು. SIT ಒಂದು ಸರ್ಕಾರದಲ್ಲಿ ಇದ್ದಾರೆ ಅಂದಾಗ ಮುಖ್ಯಮಂತ್ರಿಯವರು Congress, ಉಪಮುಖ್ಯಮಂತ್ರಿಯವರು Congress, ಈ ಒಂದು ಸರ್ಕಾರದಲ್ಲಿರುವಂತಹ ಎಲ್ಲಾ ಸಚಿವರು ಕೂಡ Congress ನವರೇ ಆಗಿರುವಂತದ್ದು. ಆದ್ರೂ ಕೂಡ ಈ Congress ಸಿನವರಿಗೇನೆ ಅವರ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಅಥವಾ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಅಥವಾ ಅವರ ಸರ್ಕಾರ ಮಾಡ್ತಾ ಇರುವಂತಹ ಕೆಲಸದ ಮೇಲೆ ನಂಬಿಕೆ ಇಲ್ಲ ಅಂತ ಅಂದಾಗ ಇವರು ಸಮಾಜಕ್ಕೆ, ಜನರಿಗೆ ಅಥವಾ ತಮ್ಮನ್ನು ನಂಬಿದವರಿಗೆ ಒಂದು ಒಳ್ಳೆಯ ದಾರಿಯನ್ನ, ಒಳ್ಳೆಯ ಕೆಲಸವನ್ನ ಮಾಡ್ತಾರೆ ಎಂಬುದು ಎಷ್ಟರ ಮಟ್ಟಿಗೆ ನಿಮ್ಗೆ ಅನಿಸುತ್ತೆ? ಖಂಡಿತವಾಗಿಯೂ ಇಂತಹ ವ್ಯಕ್ತಿಗಳಿಂದಾನೇ ಇವತ್ತು ಸರ್ಕಾರ ಹಾಳಾಗ್ತಾ ಇರುವಂಥದ್ದು, ಇಂಥವರಿಂದನೇ ಸಮಾಜ ಹಾಳಾಗ್ತಾ ಇರುವಂಥದ್ದು. ನನಗೆ ಯಾರದೂ ಕೂಡ ಭಯವಿಲ್ಲ, ನಾನು ಯಾವ ಪಕ್ಷದವನೂ ಅಲ್ಲ, ನನಗೆ ಯಾವ ಪಕ್ಷವೂ ಕೂಡ ಬೇಕಾಗಿಲ್ಲ. ನಾನು ಮಾತನಾಡೋದು ಕೇವಲ ನ್ಯಾಯದ ಪರವಾಗಿ. ಇವತ್ತು ಮುಖ್ಯಮಂತ್ರಿಯವರೇ ಈ ಒಂದು SIT ತನಿಖೆಯನ್ನ ಅಥವಾ SIT ತಂಡವನ್ನು ರಚನೆ ಮಾಡಿರುವಂಥದ್ದು. ಆದರೆ DCMಗೆ ಅದು ಅಪೋಸ್ ಆಗಿದೆ ಅಂತಂದಾಗ, DCMಗೆ ಅದರ ಮೇಲೆ ನಂಬಿಕೆ ಇಲ್ಲ ಅಂತಂದಾಗ, ಯಾರೋ ಒಬ್ಬ ವ್ಯಕ್ತಿ ದೂರುದಾರ ಬಂದಿದ್ದಾನೆ, ದೂರನ್ನು ಕೊಟ್ಟಿದ್ದಾನೆ, ಒಂದು ಬುರುಡೆಯನ್ನು ತಗೊಂಡು ಬಂದಿದ್ದಾನೆ, ಅದೆಲ್ಲವೂ ಕೂಡ ಆದ ಬಳಿಕವೂ ಕೂಡ ಆ ವ್ಯಕ್ತಿಗಳ ಮೇಲೆ ಇವರಿಗೆ ನಂಬಿಕೆ ಇಲ್ಲ ಅಥವಾ ಸರ್ಕಾರ ಅವರಲ್ಲೇ ಅವರಿಗೆ ನಂಬಿಕೆ ಇಲ್ಲ ಅಂತಂದಾಗ ಇವರುಗಳು ಲಾಭಕ್ಕೋಸ್ಕರ ಮಾತ್ರ ಆ ಒಂದು ಸ್ಥಾನದಲ್ಲಿ ಇರುವಂಥದ್ದು ಅಂತ ಮೇಲ್ನೋಟಕ್ಕೆ ಕಾಣಿಸಬಲ್ಲದು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ. ಯಾಕೆ ಈ ಒಂದು ವಿಚಾರ ಹೇಳ್ತಿದ್ದೀನಿ ಅಂತಂದ್ರೆ, ಇಲ್ಲಿ ನೋಡಿ, ಅವರವರೇ ಇದ್ದಾರೆ, ಬೇರೆ ಯಾರೂ ಇಲ್ಲ. ಒಂದು ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮ ಇದ್ದಾರೆ ಅಂತ ಅನ್ಕೊಳ್ಳಿ, ಅಣ್ಣಂದು ತಮ್ಮನ್ಗಾಗಲ್ಲ, ತಮ್ಮಂದು ಅಣ್ಣನ್ಗಾಗಲ್ಲ. ಈಗ ನಡೀತಾ ಇರೋದು ಸರ್ಕಾರದಲ್ಲಿಯೂ ಅದೇ, SIT ಮಾಡಿರ್ತಕ್ಕಂಥದ್ದು ಅದೇ ಸರ್ಕಾರ. ಇವತ್ತು SIT ಮೇಲೆ ಅನುಮಾನ ಪಡುವಂಥದ್ದು ಅದೇ ಸರ್ಕಾರ. ಅಲ್ಲಿ ದೂರುದಾರ ಬಂದಿದ್ದಾನೆ, ಕೇಸನ್ನು ಕೊಟ್ಟಿದ್ದಾನೆ, ಅಲ್ಲಿನ ಪೊಲೀಸರು ಅಲ್ಲಿ ಆಸಕ್ತಿಯನ್ನು ತೋರಿಸದೇ ಇರುವಂತಹ ಕಾರಣದಿಂದಾಗಿ SIT ತಂಡವನ್ನು ಕೂಡ ರಚನೆ ಮಾಡಿದ್ದಾರೆ.
ಇದೆಲ್ಲವೂ ಕೂಡ ಆದ ಬಳಿಕವೂ ಕೂಡ ಇವರದೇ ಸರ್ಕಾರ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಡುತ್ತೆ ಅಂದಾಗ ಇವರು ಜನರ ಪರವಾಗಿ ನಿಲ್ತಾರೆ ಎಂಬುದು ಯಾವ ಗ್ಯಾರಂಟಿ? ಜನರಿಗಾಗಿ ದುಡಿತಾರೆ ಎಂಬುದು ಯಾವ ಗ್ಯಾರಂಟಿ? ಸೊ ಇಂತಹ ಪ್ರಶ್ನೆ ಸಹಜವಾಗಿ ಕಾಡುತ್ತಲ್ಲ. ಹಾಗಾಗಿ ಇಂತಹ ಜನಪ್ರತಿನಿಧಿಗಳು ನಮಗೆ ಬೇಕಾ? ಇಂತಹ ಜನಪ್ರತಿನಿಧಿಗಳ ಅವಶ್ಯಕತೆ ನಮಗೆ ಇದೆಯಾ? ಅದು ತಪ್ಪು ಮಾಡಿದವರು ಯಾರೇ ಆಗಿರಲಿ ಶಿಕ್ಷೆ ಅವರಿಗೆ ಖಂಡಿತವಾಗಿಯೂ ಆಗಬೇಕು. ಈ ಒಂದು ಅನಾಮಧೇಯ ವ್ಯಕ್ತಿ ಬಂದು ಕೊಟ್ಟಿರುವಂತಹ ಹೇಳಿಕೆಗಳು ತಪ್ಪಾಗಿದ್ರೆ ಆ ವ್ಯಕ್ತಿಯೂ ಕೂಡ ಶಿಕ್ಷೆ ಆಗಬೇಕು. ಕಾನೂನು ರೀತಿಯಲ್ಲಿ ಏನಾದ್ರು ಶಿಕ್ಷೆ ಆಗಬೇಕು, ಆ ರೀತಿಯಾಗಿ ಅವನಿಗೂ ಕೂಡ ಶಿಕ್ಷೆ ಆಗಬೇಕು. ಇಲ್ಲಿ ಜಾತಿ ಧರ್ಮದ ಬಗ್ಗೆ ಆಗಲಿ ಅಥವಾ ಅನಾಮಿಕನ ಬಗ್ಗೆ ಆಗಲಿ, ನಾನು ಇನ್ನೊಬ್ಬರ ಬಗ್ಗೆ ಮಾತನಾಡೋದಾಗ್ಲಿ, ನನಗೆ ಯಾವುದೇ ರೀತಿಯಾದಂತಹ ಅವರು ಇವರು ಎಂಬುದಿಲ್ಲ. ನಾನು ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ ಆರಂಭದಲ್ಲಿಯೂ ಕೂಡ, ಈಗಲೂ ಕೂಡ ಅಷ್ಟೇ ಹೇಳ್ತಾ ಇದ್ದೀನಿ. ಇಲ್ಲಿ ಏನಾಗಬೇಕು, ಸರ್ಕಾರ ಒಂದು SIT ರಚನೆ ಮಾಡಿದೆ, ಅಲ್ಲಿ ಏನೋ ಒಂದು ಬುರುಡೆಗಳು ಊತಾಕಿದ್ದೀನಿ, ಸಾಕಷ್ಟು ಹೆಣಗಳನ್ನು ಊತಾಕಿದ್ದೀನಿ ಅಂತ ಆ ಒಂದು ವ್ಯಕ್ತಿ ದೂರುದಾರ ಹೇಳಿರ್ತಕ್ಕಂಥ ಆಧಾರದ ಮೇಲೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಅದರ ಕೇಸ್ ಮೇಲೆ ಇಂಟ್ರೆಸ್ಟ್ನ ತೋರಿಸದೇ ಇರುವ ಕಾರಣದಿಂದಾಗಿ ಈ ಒಂದು SIT ತಂಡವನ್ನು ರಚನೆ ಮಾಡಿ ಇವತ್ತು ಆ SIT ತಂಡಕ್ಕೆ ಅಥವಾ ಅಲ್ಲಿ ಬಂದಿರುವಂತಹ ದೂರುದಾರನಿಗೆ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಡುವಂತಹ ನಾಯಕರುಗಳು ಇದ್ದಾರಲ್ಲ, ಇವರಿಗೆ ನಾಯಕರು ಅನ್ನಬೇಕು ಅಥವಾ ಇನ್ನೇನೋ ಅನ್ನಬೇಕು, ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ಇವತ್ತು ಒಂದು 17ನೇ ಪಾಯಿಂಟ್ ಕೂಡ ಅಗೆಯಲಾಗಿತ್ತು. 17ನೇ ಪಾಯಿಂಟ್ ಅನ್ನು ಕೂಡ ಈ ಅನಾಮಧೇಯ ವ್ಯಕ್ತಿ ದೂರುದಾರ ತೋರಿಸಿರ್ತಕ್ಕಂಥದ್ದು. ಆದ್ರೆ ಅಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರಹವು ಕೂಡ ಇದುವರೆಗೂ ಪತ್ತೆ ಆಗಿಲ್ಲ. ಇಲ್ಲಿ ಈಗ ಮಧ್ಯಂತರ ವರದಿಯೂ ಕೂಡ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಅಧಿಕೃತವಾದಂತಹ ಮಾಹಿತಿ ಯಾರಿಗಾದ್ರೂ ಸಿಗಬೇಕು ಅಂತಂದ್ರೆ ಅದನ್ನ SIT ತಂಡವೇ ಒಂದು ಪತ್ರಿಕಾ ಪ್ರಕಟಣೆ ಅಥವಾ ಪ್ರೆಸ್ ಮೀಟ್ ಅನ್ನ ಮಾಡುವ ಮೂಲಕ ಅಧಿಕೃತವಾದಂತಹ ಮಾಹಿತಿಯನ್ನ ನೀಡಬೇಕು. ಇಲ್ಲಿ ಉಳಿದಿರುವಂತದ್ದು ನಾವು ನೀವುಗಳೆಲ್ಲವೂ ಕೂಡ ಚರ್ಚೆ ಮಾಡುವಂತದ್ದು ಹಾಗಂತೆ ಹೀಗಂತೆ ಆ ರೀತಿಯಾದಂತಹ ಹಂತೆ ಕಂತೆಗಳನ್ನ ಮಾತ್ರ ನಾವು ಚರ್ಚೆ ಮಾಡೋದಕ್ಕೆ ಸಾಧ್ಯ. ಅಧಿಕೃತವಾದಂತಹ ಮಾಹಿತಿ ಅಂತ ದೊರೆಯೋದಾದ್ರೆ ಅದನ್ನ SIT ತಂಡವೇ ನೀಡಬೇಕಾಗಿರ್ತಕ್ಕಂಥದ್ದು. ಒಟ್ಟು ಈ ರೀತಿಯಾದಂತಹ ಬೆಳವಣಿಗೆ ರಾಜ್ಯದಲ್ಲಿ ನಡೀತಾ ಇದೆ. ಇನ್ನು ಕೆಲವರು ಒಂದಿಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ಮುಸ್ಲಿಂ ಎಂಬ ಒಂದು ಧರ್ಮದ ಭೇದವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಆಗ್ತಾ ಇದೆ ಅಂತ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಇವತ್ತು ನ್ಯಾಯದ ಪರವಾಗಿ ನಿಂತ್ಕೊಳ್ರು ಅಂದ್ರೆ ಧರ್ಮ ಜಾತಿ ಅಂತ ಹೋಲಿಕೆ ಮಾಡಿ ಕೇಸನ್ನ ತಿರುಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಸೊ ಗೊತ್ತಿಲ್ಲ ಏನಾಗ್ತಾ ಇದೆ ಸಮಾಜದಲ್ಲಿ ಅಂತ. ಸೊ ಇನ್ನು ಮೊನ್ನೆ ಒಬ್ಬ ಸೌಜನ್ಯ ಪ್ರಕರಣದ ಕುರಿತಾಗಿ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದ, ಪವಿತ್ರವಾದಂತಹ ಸಾವನ್ನ ಹೊಂದಿ ಎಲ್ಲೋ ಮೇಲೆ ಇದ್ದಾಳೆ, ಅವಳನ್ನು ಕೂಡ ಬದುಕೋದಕ್ಕೆ ಬಿಡ್ತಾ ಇಲ್ಲ ಅಂತ. ಬಹುಶಃ ಆ ಒಂದು ಸೌಜನ್ಯ ದೇಹವನ್ನ, ಸೌಜನ್ಯ ಶವವಾಗಿ ಸಿಕ್ಕಿರ್ತಕ್ಕಂತಹ ದೇಹವನ್ನ ನೋಡಿದ ಮೇಲೆ ಅವಳ ಪವಿತ್ರ ಸಾವು ಅಂತ ಇವನಿಗೆ ಅನಿಸಿದೆ. ಆದರೆ ಇವನ ಜೀವನದಲ್ಲಿಯೂ ಅಥವಾ ಇವನ ಕುಟುಂಬದ ಜೀವನದಲ್ಲಿಯೂ ಕೂಡ ಅಂತಹದ್ದೇ ಸಾವು ಬರಲಿ ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ವಾದಗಳನ್ನ ಮಾಡ್ತಾ ಇರುವಂತದ್ದು. ಸೊ ಸೌಜನ್ಯ ಸಾವನ್ನ ಒಂದು ಪವಿತ್ರವಾದಂತಹ ಸಾವು ಅನ್ನೋದಾದ್ರೆ ನಮ್ಮ ಜನರ ಮನಸ್ಥಿತಿಯಲ್ಲಿದೆ, ಯೋಚನೆ ಮಾಡಿ. ಇಂಥವರಿಗೆ ಏನ್ ಹೇಳ್ಬೇಕು, ಇಂಥವ್ರ ಬಗ್ಗೆ ಏನ್ ಮಾತನಾಡಬೇಕು, ನೀವೇ ಹೇಳಿ. ಸೊ ಈ ಒಂದು ನಮ್ಮ ಸಮಾಜದಲ್ಲಿ ಅಥವಾ ಇವತ್ತಿಗೂ ಕೂಡ ಸ್ವತಂತ್ರ ಸಿಕ್ಕು 79 ವರ್ಷಗಳು ಕಳೆದರೂ ಕೂಡ ನಮ್ಮ ಸಮಾಜದಲ್ಲಿ ಸ್ವತಂತ್ರವಾಗಿ ಹೆಣ್ಣು ಮಕ್ಕಳು ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ. ಸ್ವತಂತ್ರ ಸಿಕ್ಕು ಎಷ್ಟೋ ವರ್ಷಗಳು ಕಳೆದರೂ ಕೂಡ ಇವತ್ತು ನಮ್ಮ ಸಮಾಜದಲ್ಲಿನ ಬದಲಾವಣೆಗಳು ಆಗಿಲ್ಲ. ಸ್ವತಂತ್ರ ಸಿಕ್ಕರೂ ಕೂಡ ಸ್ವತಂತ್ರವಾಗಿ ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿರುವಂತಹ ವ್ಯವಸ್ಥೆಗಳು. ವ್ಯವಸ್ಥೆಗಳು ಸರಿಯಾಗಿ ಇಲ್ಲ ಅಂದಾಗ ಈ ರೀತಿಯಾದಂತಹ ಸಮಸ್ಯೆಗಳು ಎದುರಾಗುವುದು ಖಂಡಿತವಾಗಿಯೂ ಹೌದು. ಅಂದ್ರೆ ಒಬ್ಬ ಅಧಿಕಾರಿ, ಒಬ್ಬ ಡಿ ದರ್ಜೆಯ ಅಧಿಕಾರಿಯಿಂದ ಹಿಡಿದು ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಅವರವರ ಕೆಲಸವನ್ನ ಅವರು ನೀಟಾಗಿ ಮಾಡಿದ್ರೆ, ಅವರವರ ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಯಾವುದೇ ರೀತಿಯಾದಂತಹ ಲೋಪದೋಷಗಳು ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಭಯದ ವಾತಾವರಣ ಇರೋದಿಲ್ಲ. ಎಲ್ಲ ಇಲಾಖೆಯ ಮೇಲೂ ಕೂಡ ಗೌರವ ಇರುತ್ತೆ. ವಿಶೇಷವಾಗಿ ಈ ಪೊಲೀಸ್ ಇಲಾಖೆ ಇದೆಯಲ್ಲ, ಪೊಲೀಸ್ ಇಲಾಖೆಯು ಒಂದೇ ಒಂದು ಪೊಲೀಸ್ ಇಲಾಖೆ ತನ್ನ ಕೆಲಸವನ್ನ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಸಮಾಜದಲ್ಲಿ 50%, 50% ಖಂಡಿತವಾಗಿಯೂ ಭಯ ಹೊರಟೋಗುತ್ತೆ, ಎಲ್ಲರೂ ಕೂಡ ದಾರಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯ ಮೇಲೆ ಆ ಗೌರವ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಸಮಾಜ ಆ ಪೊಲೀಸ್ ಇಲಾಖೆಯನ್ನು ನೋಡ್ತಾ ಇರುವಂತದ್ದು. ಕೇವಲ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಹಾಗೆ ಅಂತ ಹೇಳೋದಕ್ಕಾಗಲ್ಲ. ಎಲ್ಲೋ ಕೆಲವು ಜನ ಮಾಡುವಂತಹ ಕೆಟ್ಟ ಕೆಲಸದಿಂದ ಈ ರೀತಿಯಾದಂತಹ ಪೊಲೀಸ್ ಇಲಾಖೆಯ ಮೇಲೇನೆ ಜನಗಳಿಗೆ ನಂಬಿಕೆ ಹೋಗ್ತಾ ಇದೆ. ಸೊ ಈ ಒಂದು ಬೆಳವಣಿಗೆಗಳು, ಈ ಸಮಾಜದ ಒಂದು ಯೋಚನೆಗಳನ್ನ ಮಾಡ್ತಾ ಹೋದ್ರೆ ಸಮಾಜದಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರೂ ಕೂಡ ಏನಾಗ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮೋಡಿ ಆಗ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ತಿರುಗ್ತಾ ಇದ್ದಾರೆ. ಇದು ಕೆಲವರಿಗೆ ಮಾತ್ರ, ಎಲ್ಲರಿಗೂ ಕೂಡ ಈ ಒಂದು ಮಾತನ್ನ ಹೇಳ್ತಾ ಇಲ್ಲ. ಕೆಲವು ಅಧಿಕಾರಿಗಳು, 90% ಅಧಿಕಾರಿಗಳು, 10% ಮಾತ್ರ ಒಳ್ಳೆಯ ಕೆಲಸ ಮಾಡುವಂತಹ ಅಧಿಕಾರಿಗಳು ಸಿಗ್ತಾ ಇದ್ದಾರೆ, ಒಳ್ಳೆಯ ಕೆಲಸ ಮಾಡುವಂತಹ ಜನಪ್ರತಿನಿಧಿಗಳು ಸಿಗ್ತಾ ಇದ್ದಾರೆ. ಇನ್ನು 90% ಜನ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಮ್ಮ ಲಾಭಕ್ಕೋಸ್ಕರ, ತಮ್ಮ ಜೀವನಕ್ಕೋಸ್ಕರ, ತಮ್ಮ ಕುಟುಂಬಕ್ಕೋಸ್ಕರ, ತಮಗೋಸ್ಕರ ಮಾತ್ರ ಬದುಕ್ತಾ ಇದ್ದಾರೆ. ಸಮಾಜಕ್ಕೋಸ್ಕರ ಬದುಕುವವರ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗಿರುವಂತಹದ್ದು. ಸೊ ಈ ರೀತಿಯಾದಂತಹ ಬೆಳವಣಿಗೆಗಳು ನಮ್ಮ ಸಮಾಜದಲ್ಲಿ ಇದಾವೆ. ಸೊ ಇನ್ನು ಮುಂದಿನ ಸಮಾಜದ ಬೆಳವಣಿಗೆ ಯಾವ ರೀತಿಯಾಗಿರುತ್ತೆ, ಸಮಾಜ ಎಲ್ಲಿಗೆ ತಗೊಂಡು ಬಂದು ಎಲ್ಲರೂ ಕೂಡ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಸೊ ಒಟ್ಟಾರೆ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಆಗಿದ್ದಾವೆ. ಈಗ ದೂರುದಾರ ಕೂಡ ನೀಡಿರ್ತಕ್ಕಂತಹ ಹೇಳಿಕೆ ಪ್ರಕಾರ, ದೂರುದಾರ ಕೊಟ್ಟಿರ್ತಕ್ಕಂತಹ ಕಂಪ್ಲೇಂಟ್ ಕಾಪಿಯ ಪ್ರಕಾರ 17 ಸ್ಪಾಟ್ಗಳನ್ನ ಅಗೆಯಲಾಗಿದೆ. ಕೇವಲ 2 ಸ್ಪಾಟ್ಗಳಲ್ಲಿ ಕುರುಹುಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಅಧಿಕೃತವಾದಂತಹ ಮಾಹಿತಿಯನ್ನು ಇದುವರೆಗೂ ಕೂಡ SIT ತಂಡ ಎಲ್ಲಿಯೂ ಕೂಡ ನೀಡಿಲ್ಲ. ಕೇವಲ ಮಾಧ್ಯಮಗಳು ಅಥವಾ ಡಿಜಿಟಲ್ ಮಾಧ್ಯಮಗಳಲ್ಲಿ ಬರುವಂತಹ ಮಾಹಿತಿ ಅಷ್ಟೇ ಅದು. ಸೊ ಅದೆಲ್ಲವನ್ನು ಕೂಡ ನಾವು ನಂಬೋದಕ್ಕೂ ಆಗೋದಿಲ್ಲ, ಅದನ್ನ ಹಾಗಂತ ನೆಗ್ಲೆಕ್ಟ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಮೇಲ್ನೋಟಕ್ಕೆ ಕಾಣಿಸಿರುವಂತಹದ್ದು ಅಥವಾ ಮೂಲಗಳಿಂದ ಬಂದಿರುವಂತಹ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂತಹದ್ದು. ಸೊ ಈ ರೀತಿಯಾದಂತಹ ಈ ಬೆಳವಣಿಗೆಗಳು ನಮ್ಮ ಸಮಾಜದಲ್ಲಿ ಆಗ್ತಾ ಇದ್ದಾವೆ. ಈ ಒಟ್ಟಾರೆಯಾಗಿ ಇನ್ನು ಈ DK Shivakumar ಅವರು ಹೇಳಿರುವಂತಹ ಹೇಳಿಕೆಯ ಬಗ್ಗೆ ಒಂದಿಷ್ಟು ಚರ್ಚೆಗಳು ಕೂಡ ಸಮಾಜದಲ್ಲಿ ಪರ ವಿರೋಧಗಳು ನಡೀತಾ ಇದ್ದಾವೆ. ಪರ ವಿರೋಧ ಅನ್ನೋದಕ್ಕಿಂತ ಅವರದ್ದೇ ಸರ್ಕಾರದ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಅಂದಾಗ, ಅವರದ್ದೇ ಸರ್ಕಾರದಲ್ಲಿ ಎರಡು ಮುಖಗಳು ಇದ್ದಾವೆ ಅಂದಾಗ ಎಂಥವರಿಗೂ ಕೂಡ ಅನುಮಾನ ಬರೋದಕ್ಕೆ ಪ್ರಾರಂಭವಾಗುತ್ತೆ. SIT ತಂಡವೂ ಕೂಡ ರಚನೆ ಮಾಡಿದ್ದ ಅವರದ್ದೇ ಸರ್ಕಾರ, SIT ತಂಡ ಮಾಡುತ್ತಿರುವಂತಹ ಕೆಲಸವನ್ನು ಅನುಮಾನಿಸುತ್ತಿರುವಂತಹದ್ದು ಕೂಡ ಅವರದೇ ಪಕ್ಷದಲ್ಲಿ. ಸೊ ಈ ಒಂದು ಬೆಳವಣಿಗೆ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವೇನಾದ್ರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.